ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಾರದ ಮಾಧ್ಯಮಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರ ಸ್ವಾಗತ. ಈ ಕಡೆನೇ ಬಂದ್ಬಿಡಿ ಅವ್ರು ಇಲ್ಲ. ಕಾಮಾಕ್ಷಿಪಾಳ್ಯ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ವರದಿಯಾಗಿರ್ತಕ್ಕಂತಹ ಒಂದು ಕೊಲೆ ಪ್ರಕರಣದ ಹಿನ್ನೆಲೆಯಲ್ಲಿ ಕನ್ನಡ ಚಲನಚಿತ್ರರಂಗದ ಓರ್ವ ನಟರನ್ನು ಪ್ರಶ್ನೆ ಮಾಡಲಾಗ್ತಾ ಇದೆ. ಈ ಕೊಲೆ ಪ್ರಕರಣ ಆಗಿರ್ತಕ್ಕಂಥದ್ದು ದಿನಾಂಕ 9ರಂದು, ಅಂದರೆ ಭಾನುವಾರದಂದು ಸಿಕ್ಕಂತಹ ಒಂದು ಅಪರಿಚಿತ ಗಂಡಸಿನ ಶವದ ಆಧಾರದ ಮೇರೆಗೆ ಆತನ ದೇಹದ ಮೇಲೆ ಇದ್ದಂತಹ ಗಾಯಗಳನ್ನು ಗಮನಿಸಿ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಕೊಲೆ ಪ್ರಕರಣವನ್ನು ಭಾನುವಾರದ ದಿವಸವೇ ರಿಜಿಸ್ಟರ್ ಮಾಡಿಕೊಳ್ಳಲಾಗಿತ್ತು. ಅದಾದ ನಂತರದಲ್ಲಿ CCTV ಮತ್ತು ಇತರ ತಾಂತ್ರಿಕ ಸಾಕ್ಷಿಗಳ ಆಧಾರದ ಮೇಲೆ ಈ ಕೊಲೆಯಾದ ವ್ಯಕ್ತಿಯ ಗುರುತು ಪರಿಚಯ ಗೊತ್ತಾಗಿದ್ದು, ಆತ ಚಿತ್ರದುರ್ಗ ನಗರದ ರೇಣುಕಾಸ್ವಾಮಿ ಅಂತೇಳಿ ಈಗಾಗಲೇ ಗೊತ್ತಾಗಿದೆ. ಅದರ ಆಧಾರದ ಮೇಲೆ ಮುಂದಿನ ತನಿಖೆಯನ್ನು ಕೈಗೊಂಡಿದ್ದು, ಅದರಲ್ಲಿ ಈಗಾಗಲೇ ಹೇಳಿದ ಹಾಗೆ ಕನ್ನಡ ಚಿತ್ರರಂಗದ ಓರ್ವ ನಟ ಹಾಗೂ ಆತನ ಸಹಚರರನ್ನು ನಾವು ಬಂಧಿಸಿ ಕೂಲಂಕುಷವಾದಂತಹ ಪ್ರಶ್ನೆಗಳನ್ನು ಮತ್ತು ತನಿಖೆಯನ್ನು ಕೈಗೊಳ್ತಾ ಇದ್ದೀವಿ. ತನಿಖೆಯ ಪ್ರಕ್ರಿಯೆಗಳು ನಡೀತಾ ಇರೋದ್ರಿಂದ ಹೆಚ್ಚಿನ ಮಾಹಿತಿಗಳನ್ನು ಈ ಹಂತದಲ್ಲಿ ನಾವು ಕೊಡೋದು ಕಷ್ಟ ಆಗ್ತದೆ. ನಂತರದ ಸಮಯದಲ್ಲಿ ತಮಗೆ ಪೂರಕ ಮಾಹಿತಿಗಳನ್ನು ಕೊಡಲಾಗ್ತದೆ.
ಇದುವರೆಗೂ ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ?
ಎಷ್ಟು ಜನ
ಆಗಿದ್ದಾರೆ ಮತ್ತೆ ಇವ್ರ ಪಾತ್ರ ಏನ್ ಸರ್ ಅದರಲ್ಲಿ?
ಈಗಾಗಲೇ ಹೇಳಿದ ಹಾಗೆ ಈ ಎಲ್ಲ ವಿಷಯಗಳಿಗೆ ಇನ್ನೂ ಸ್ವಲ್ಪ ಸಮಯ ಬೇಕು.
ಸರ್, ಅಲ್ಲ ಸರ್, ಸರ್ ಸರ್ ದರ್ಶನ್ ಅರೆಸ್ಟ್ ವಶನ ಸರ್?
ಸರ್, ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಈಗ ಪ್ರೆಸೆಂಟ್ ಎಷ್ಟು?
ದರ್ಶನ್ ವಶಕ್ಕೆ ಪಡೆದಿದ್ರ ಅಥವಾ ಅರೆಸ್ಟ್ ಮಾಡಿದ್ರ?
ದರ್ಶನನ್ನು ವಶಕ್ಕೆ ಪಡೆದು ಈಗ ಪ್ರಶ್ನೆ ಮಾಡಲಾಗ್ತದೆ. ಮುಂದಿನ ಪ್ರಕ್ರಿಯೆಗಳು ಮುಂದೆ ನಡೀತವೆ.
ಆ ವಿನಯ್ ಅಂತೇಳಿ ಯಾರು ಹೋಟೆಲ್ ಮ್ಯಾನೇಜರ್?
ಸರ್, ಈ ಕೊಲೆ ಆಗಿದ್ದಂತ ವ್ಯಕ್ತಿ ಯಾರು, ಏನು ಕೊಲೆ ಮಾಡಿದ್ರು ಸರ್?
ಕೊಲೆಯಾಗಿರ್ತಕ್ಕಂಥ ವ್ಯಕ್ತಿ ರೇಣುಕಸ್ವಾಮಿ ಅಂತ ಹೇಳಿ 33 ವರ್ಷ ವಯಸ್ಸಿನವನು, ಚಿತ್ರದುರ್ಗದವನಾಗಿದ್ದು, ಈತ ಈ ಚಿತ್ರನಟನ ಪತ್ನಿಗೆ ಕೆಲವೊಂದು ಡೆರೋಗೇಟರಿ ಮೆಸೇಜಸನ್ನು ಕಳಿಸಿದ್ದೆ ಅನ್ನೋದರ ಆಧಾರದ ಮೇಲೆ ಈ ಒಂದು ಘಟನೆ ನಡೆದಿದೆ ಅಂತಕ್ಕಂಥದ್ದು ಪ್ರಾಥಮಿಕ ವಿಚಾರಣೆಯಲ್ಲಿ ಗೊತ್ತಾಗಿದೆ. ಹೆಚ್ಚಿನ ವಿವರಗಳನ್ನು ನಾವು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಆಗೋಲ್ಲ.
ಸರ್, ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಸರ್ ಈಗ ಪ್ರೆಸೆಂಟ್?
ಸರ್, ಕೊಲೆ ಮಾಡಿದ ಜಾಗ, ಪ್ಲೇಸ್.
ಎಷ್ಟು ಅರೆಸ್ಟ್
ಸರ್, ಮೊದಲ ಗಂಡ ಅಂತಾರೆ ಸರ್ ಆಕೆ. ಕೊಲೆಯಾದ ವ್ಯಕ್ತಿಯ ಮೊದಲ, ಕೊಲೆಯಾದ ವ್ಯಕ್ತಿ ಆಕೆಗೆ ಮೊದಲ ಗಂಡ ಆಗಿದ್ದ.
ಎಷ್ಟು ಡೀಟೇಲ್ಸನ್ನು ಹೇಳಬಹುದು ಅಷ್ಟು ಹೇಳಿದ್ದೇನೆ, ಹೆಚ್ಚಿಗೆ ದಯವಿಟ್ಟು ಕೇಳಬೇಡಿ.
ಸರ್? ಎಷ್ಟು ಜನ ಈಗ ಪ್ರೆಸೆಂಟ್ ಎಷ್ಟು ಜನ ಅರೆಸ್ಟ್ ಸರ್?
ದರ್ಶನ್ ಬಿಟ್ಟು ಎಷ್ಟು ಜನ ಅರೆಸ್ಟ್ ಮಾಡಿದ್ರ ಅಂತ ಸರ್?
ಕೆಲವು ವ್ಯಕ್ತಿಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ, ವಿಚಾರಣೆ ನಡೀತಾ ಇದೆ.
ಸಂಖ್ಯೆ ಸರ್, 2, 3.
ಸಂಖ್ಯೆ ಎಷ್ಟು ಸರ್?
ಸುಮಾರು 10ಕ್ಕೂ ಮೇಲ್ಪಟ್ಟು ಅಂತ ಹೇಳ್ಬೋದು.
ಸರ್, ಕೊಲೆಯಾದ ವ್ಯಕ್ತಿನ ಎಲ್ಲಿ ಕರ್ಸ್ಕೊಂಡಿದ್ರು ಸರ್ ಅವರು?
ಓಕೆ, ಇವತ್ತಿನ ಇತರ
Sir, briefly in English, sir. Sir, briefly in English, sir. Briefly in English, sir. That's it.
in connection with murder case registered in Kamakshipalya police station limits of Bangalore West Division, which was registered on 9th morning. One of the actors of Kannada film industry has been secured and he is being questioned. The details are yet to be ascertained, and since the matter is under investigation, further details we will be able to.
Sir, who is the victim, sir? Any details?
The victim is one person from Chitradurga. He is about 33-year-old. His name is Renuka Swami. He is ascertained to be the victim.
And
Sir, all of them are detained or arrested, sir?
They are being questioned.
They have been questioned.
sir, how many have been detained till now in this case, sir?
They are being questioned.
Sir, how many, sir?
They are being more than 10 persons, I think.
And he has been murdered with a knife or what, sir? Any idea, sir? How is?
Further details are awaited.
Sir, this Darshan has been
Thank you.